ಬೆಂಗಳೂರಿನ ಅದ್ಭುತ ಆಂಕಾಲಜಿಸ್ಟ್ ಡಾಕ್ಟರ್ ವಿಶಾಲ್ ರಾವ್. ವಿಜ್ಞಾನದಷ್ಟೇ ಮಾನವೀಯತೆಗೂ ಅವರ ಹೃದಯ ಬಡಿಯುತ್ತದೆ. ಅವರು ಯಾರೂ ನಂಬಲಾಗದಂತಹದನ್ನು ಸೃಷ್ಟಿಸಿದರು. ಆರ್ಮ್ ವಾಯ್ಸ್ ಪ್ರಾಸ್ಥೆಸಿಸ್, ಗಂಟಲು ಕ್ಯಾನ್ಸರ್ ರೋಗಿಗಳು ಮತ್ತೆ ಮಾತನಾಡಲು ಸಹಾಯ ಮಾಡುವ ₹50 ಬೆಲೆಯ ಸಣ್ಣ ಸಾಧನೆ. ವಿದೇಶಿ ಪ್ರಾಸ್ಥೆಟಿಕ್ಸ್ ಬೆಲೆ 15,000ರಿಂದ 30,000 ನಡುವೆ ಇದ್ದರೂ, ಡಾಕ್ಟರ್ ರಾವ್ ಅವರ ಆವಿಷ್ಕಾರ ಸಿಲಿಕಾನ್ನಿಂದ ಮಾಡಲ್ಪಟ್ಟ ಈ ಸಾಧನವು ಶ್ವಾಸನಾಳ ಮತ್ತು ಆಹಾರ ಕೊಳವೆಯ ನಡುವೆ ಒನ್ ವೇ ವಾಲ್ವ್ ಆಗಿ ಕಾರ್ಯನಿರ್ವಹಿಸುತ್ತದೆ. ರೋಗಿಗಳು ಮತ್ತೆ ನೈಸರ್ಗಿಕವಾಗಿ ಮಾತನಾಡಲು ಅನುವು ಮಾಡಿಕೊಡುತ್ತದೆ. ಮತ್ತು ಶುದ್ಧ ಸಹಾನುಭೂತಿಯ ಸೂಚಕವಾಗಿ ಡಾಕ್ಟರ್ ರಾವ್ ಮತ್ತು ಅವರ ಸಹ ಸಂಶೋಧಕರು ಭಾರತ ಸರ್ಕಾರಕ್ಕೆ ಪೇಟೆಂಟ್ ಅನ್ನು ದಾನ ಮಾಡಿದರು. ಇದು ಎಲ್ಲರಿಗೂ ತಲುಪಬೇಕು ಎಂದು ಖಚಿತಪಡಿಸಿಕೊಂಡರು. ಸಾಮಾನ್ಯವಾಗಿ ಆರೋಗ್ಯ ಯೋಜನೆಗಳ ಅಡಿಯಲ್ಲಿ ಉಚಿತ, ದುಬಾರಿ ಆಮದುಗಳನ್ನು ಪೂಜಿಸುವ ಜಗತ್ತಿನಲ್ಲಿ ಒಬ್ಬ ಭಾರತೀಯ ವೈದ್ಯರು ₹50 ಬೆಲೆಯ ಪವಾಡವನ್ನು ನಿರ್ಮಿಸಿದರು ಮತ್ತು ನಿಜವಾದ ನಾವೀನ್ಯತೆ ಮಾನವೀಯತೆಯ ಭಾಷೆಯನ್ನು ಮಾತನಾಡುತ್ತದೆ ಎಂದು ಸಾಬೀತುಪಡಿಸಿದರು.